ಇವತ್ತು ನಾವು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಿರೋ ಕಾರಣ ಒಂದೇ, ಬೆಳಗಾವಿ ಜಿಲ್ಲೆಯ ಕೋಲಿ ಕಬ್ಬಲಿಗ ಬೆಸ್ತ ಸಂಘದಿಂದ ನಾವು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕರ್ನಾಟಕ ಸರ್ಕಾರ ಇವರ ಸಹಯೋಗದೊಂದಿಗೆ ಹನ್ನೊಂದನೇ ಶತಮಾನದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಅಥವಾ ನಿಜಶರಣನಂತೆ ಕರೆಯಲ್ಪಟ್ಟಂಥ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ನಾವು ಬೆಳಗಾವಿ ನಗರದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ
ಎಲ್ಲ ತಾಲೂಕುಗಳಿಂದ ಮತ್ತು ಉತ್ತರ ಕರ್ನಾಟಕದ ಬೇರೆ ಎಲ್ಲ ಜಿಲ್ಲೆಗಳಿಂದ ಸಮಾಜದ ಬಾಂಧವರು ಆಗಮಿಸ್ತಕ್ಕಂಥ ಸಾಧ್ಯತೆ ಬಹಳ ಇದೆ. ಏಕೆಂದರೆ ಅದಕ್ಕೆ ಆ ರೀತಿಯಾಗಿರ್ತಕ್ಕಂಥ ಸಂಪರ್ಕ ಮತ್ತು ಪ್ರಚಾರವನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ಇನ್ನೊಂದು, ಬೆಳಗಾವಿ ಜಿಲ್ಲೆ ಉತ್ತರ ಕರ್ನಾಟಕದ ಬಹುಮುಖ್ಯ ಜಿಲ್ಲೆ ಮತ್ತು ದೊಡ್ಡ ಜಿಲ್ಲೆ. ಈ ಜಿಲ್ಲೆಯಲ್ಲೂ ಸಹ ನಮ್ಮ ಸಮಾಜದವರು ಬಹಳಷ್ಟು ಸಂಖ್ಯೆಯಲ್ಲಿ ಇರೋದ್ರಿಂದ ಇದನ್ನು ಬಹಳ ಅದ್ಧೂರಿಯಾಗಿ ನಾವು ಕೈಗೊಳ್ಳಬೇಕು ಅನ್ನೋದೊಂದು ಉದ್ದೇಶ ನಮ್ಮದಾಗಿದೆ. ಇನ್ನೊಂದು, ಆ ದಿವಸ ಒಂದು ಸುದಿನ ಅಂತಂತಂದ್ರೆ ಫೆಬ್ರವರಿ ನಾಲ್ಕಕ್ಕೆ ನಾವು ಶಿವಾಜಿ ಮಹಾರಾಜ್ ಅವರ ಸೈನ್ಯದಲ್ಲಿ ಹೋರಾಟ ಮಾಡಿ ವೀರ ಮರಣ ಹೊಂದಿರತಕ್ಕಂಥ ಕೋಲಿ ಸಮಾಜದ ವೀರ ಪುರುಷ ತಾನಾಜಿ ಮಾನ್ಸೂರೆ ಅವರ ಒಂದು ಜಯಂತಿ ಇದೆ ಅವತ್ತು. ಹಾಗಾಗಿ ಇದು ಒಂದು ನಮಗೆ ಎಲ್ಲ ರೀತಿಯಿಂದ ಕೂಡಿ ಬಂದಿರತಕ್ಕಂಥ ಒಂದು ಸಂದರ್ಭ. ಕೇವಲ ಇದು ನಾವು ಒಂದು ಜಯಂತಿ ಅಂತ ಮಾತ್ರ ಮಾಡ್ತಾ ಇಲ್ಲ, ಜಯಂತಿಯೊಂದಿಗೆ ನಾವಿಲ್ಲಿ ಒಂದು ಬೃಹತ್ ಜನಜಾಗೃತಿ ಸ್ವಾಭಿಮಾನ ಸಮಾವೇಶ ಅಂತ ನಾವಿದಕ್ಕೆ ಕರಿತಾ ಇದ್ದೀವಿ. ಕಾರಣ ಇಷ್ಟೇ, ಕೋಲಿ ಬೆಸ್ತ ಸಮಾಜ ಇವತ್ತು ರಾಷ್ಟ್ರದಾದ್ಯಂತ ಇದ್ರೂ ಸಹಿತ ರಾಜ್ಯಾದ್ಯಂತ ಇದ್ರೂ ಸಹ ತೀರಾ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಒಂದು ಸಮಾಜ, ತೀರಾ ಹಿಂದುಳಿದಂಥ ಒಂದು ಸಮಾಜ. ಹಲವಾರು ವರ್ಷಗಳಿಂದ ನಮಗೆ ನ್ಯಾಯವಾಗಿ ಸಿಗಬೇಕಾಗಿರ್ತಕ್ಕಂಥ ಎಸ್ ಟಿ ಒಂದು ಪಟ್ಟಿಯಲ್ಲಿ ಸೇರ್ಪಡೆ ನಮಗೆ ಇವತ್ತಿನವರೆಗೆ ಒಂದು ಮರಿಚುಕ್ಕಿಯಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಹೋರಾಟಕ್ಕೆ ಒಂದು ಹೆಚ್ಚು ಶಕ್ತಿ ಕೊಡಬೇಕು, ಅದು ಬೆಳಗಾವಿ ನಗರದಿಂದಲೇ, ಬೆಳಗಾವಿ ಜಿಲ್ಲೆಯಿಂದಲೇ ಅಂತಕ್ಕಂಥ ಒಂದು ದೊಡ್ಡ ನಮ್ಮ ಒಂದು ಆಸೆಯಾಗಿದೆ ಮತ್ತು ಗುರಿಯಾಗಿದೆ. ಹಾಗೆಯೇ ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಕೋಲಿ ಕಬ್ಬಲಿಗ ಬೆಸ್ತ ಸಮುದಾಯವನ್ನು ನಾವು ಎಸ್ ಟಿ ಪಟ್ಟಿಗೆ ಸೇರಿಸಲೇಬೇಕು.
ಈಗಾಗಲೇ ನಮ್ಮೊಂದಿಗೆ ಇರ್ತಕ್ಕಂಥ ಹಲವಾರು ಸಮುದಾಯಗಳು ಎಸ್ ಟಿ ಪಟ್ಟಿಯಲ್ಲಿ ಸೇರಲ್ಪಟ್ಟಿದೆ. ಆದರೆ ನಮ್ಮ ಸಮಾಜ ಮಾತ್ರ ಇವತ್ತಿನವರೆಗೆ ಕಡೆಗಣಿಸಲ್ಪಟ್ಟಿದೆ. ಕಾರಣ, ನಮ್ಮ ಸಮಾಜ ಇಲ್ಲಿ ಅಸಂಘಟಿತವಾಗಿದ್ದಾರೆ, ಬಡವರಾಗಿದ್ದ ಬಡವರಿದ್ದಾರೆ ಮತ್ತು ರಾಜಕೀಯ ಒಂದು ಶಕ್ತಿ ಇಲ್ಲ ನಮಗೆ. ಈ ಒಂದು ಕಾರಣಗಳಿಗಾಗಿ ನಮಗೆ ಮೇಲಿಂದ ಮೇಲೆ ಅನ್ಯಾಯ ಆಗ್ತಾ ಇದೆ. ಇಲ್ಲಿ ನಾವು ಕರ್ನಾಟಕದಲ್ಲಿ ಹಲವಾರು ಹಿಂದುಳಿದ ವರ್ಗಗಳ ಆಯೋಗಗಳು ಬಂದವು. ನಾಗನಗೌಡ ಸಮಿತಿಯಿಂದ ಚಿನ್ನಪ್ಪರೆಡ್ಡಿ ಆಯೋಗದ ಸಮಿತಿವರೆಗೆ ಎಲ್ಲ ಸಮಿತಿಗಳು ನಮಗೆ ಹೇಳಿದ್ದಾರೆ, ಆಯೋಗಗಳು ನಮಗೆ ಹೇಳಿದ್ದಾರೆ, ಕೋಲಿ ಬೆಸ್ತ ಸಮಾಜ ಅತ್ಯಂತ ಬಡತನ ರೀತಿ ಕೂಡಿರ್ತಕ್ಕಂಥ ಸಮಾಜ, ಅವರಿಗೆ ನ್ಯಾಯಯುತವಾಗಿ ಸಲ್ಲಬೇಕಾಗಿರ್ತಕ್ಕಂಥ ಒಂದು ನ್ಯಾಯ ಸಿಕ್ಕಿಲ್ಲ, ಅವರಿಗೆ ಸ ಕೊಡಬೇಕು ಅಂತಕ್ಕಂಥದ್ದನ್ನು ಅವರು ಬಹಳ ಗಟ್ಟಿಯಾಗಿ ಹೇಳಿದ್ದಾರೆ. ಓ ಚಿನ್ನಪ್ಪರೆಡ್ಡಿ ಆಯೋಗ ಅವರು ಬಹಳ ನೇರವಾಗಿ ಬೇಡ ಮತ್ತು ಬೆಸ್ತ ಸಮುದಾಯವು ಎರಡು ಒಂದೇ ರೀತಿಯಾಗಿದ್ದಾವೆ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಹೇಳಿದ್ದಾರೆ ಅವರು, ಬೇಡ ಮತ್ತು ಬೆಸ್ತ ಸಮಾಜ ಎರಡೂ ಒಂದೇ ರೀತಿಯಾಗಿದೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಅನ್ನೋದು ಹೇಳಿದ್ದಾರೆ. ಹಾಗೆಯೇ ಅವರಿಗೆ ಎಸ್ ಟಿ ಪಟ್ಟಿಯಲ್ಲಿ ಸೇರಿಸಬೇಕಂತ ಸಹ ಅವರು ಉಲ್ಲೇಖ ಮಾಡಿದ್ದಾರೆ ತಮ್ಮ ಆಯೋಗದಲ್ಲಿ. ಆದರೆ ದುರದೃಷ್ಟವಶಾತ್ ನಾವು ಆಗ್ಲಿಲ್ಲ. ಬೇಡ ಸಮುದಾಯದವರು ಹತ್ತೊಂಬತ್ತು ನೂರ ತೊಂಬತ್ತ ಒಂದರಲ್ಲಿ ಎಸ್ ಟಿ ಪಟ್ಟಿಗೆ ಸೇರ್ಪಡೆ ಆಯಿತು. ನಮ್ಮ ಸಮಸ್ಯೆ ಏನಂತಂದ್ರೆ, ನಾವು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಭಾರತವು ಸ್ವತಂತ್ರವಾಗಿದ್ದಲ್ಲಿ ಪ್ರಪ್ರಥಮವಾಗಿ ಮೀಸಲಾತಿ ನೀಡಲ್ಪಟ್ಟಿತ್ತು. ಮೀಸಲಾತಿ ನೀಡಿದಾಗ ಕರ್ನಾಟಕದಿಂದ ಕೇವಲ ಆರು ಪದಗಳನ್ನು ಮಾತ್ರ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲ್ಪಟ್ಟಿತ್ತು. ಮುಂದೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ತಮಗೆಲ್ಲ ತಿಳಿದಂತೆ ರಾಜ್ಯಗಳ ಪುನರ್ವಿಂಗಡಣೆ ಆಗ್ತದೆ, ಪುನರ್ರಚನೆ ಆಗ್ತದೆ, ರಿಆರ್ಗನೈಸೇಷನ್ ಆಫ್ ಸ್ಟೇಟ್ಸ್ ಅಂತ ಕರಿತೀವಿ ನಾವು ಅದಕ್ಕೆ. ಆವಾಗ ಹೊಸದಾಗಿ ಮತ್ತೊಂದು ಪಟ್ಟಿ ಬರ್ತದೆ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ. ಈ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಪಟ್ಟಿ ಬಂದಾಗ ನಮ್ಮ ಸಮುದಾಯದ ಆರು ಪದಗಳು ಎಸ್ ಟಿ ಪಟ್ಟಿಯಲ್ಲಿ ಇರ್ತವೆ. ಟೊಕ್ರಕೋಳಿ, ಕೋಳಿಡೋರ್, ಕೋಯಾ, ಬಿನ್ಕೋಯಾ, ಕೊಲ್ಚಾ, ಈ ರೀತಿಯಾಗಿರ್ತಕ್ಕಂಥ ನಮ್ಮದೇ ಸಮುದಾಯದ ಆರು ಪದಗಳು ಎಸ್ ಟಿ ಪಟ್ಟಿಯಲ್ಲಿ ಇದ್ದುದನ್ನು ಕಾಣ್ತೇವೆ ನಾವು. ನಮ್ಮದು ಹನ್ನೆರಡನೇ ಸೀರಿಯಲ್ ನಂಬರ್ ಇರ್ತದೆ, ಹದಿಮೂರನೇ ಸೀರಿಯಲ್ ನಂಬರ್ ನಾಯಕ ನಾಯಕರ ಅಂತಕ್ಕಂಥದ್ದನ್ನು ನಾವು ಕಾಣ್ತೇವೆ ಬೇಡ ಸಮುದಾಯಕ್ಕೆ ಸಂಬಂಧಪಟ್ಟಂತೆ. ಮುಂದೆ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಮತ್ತು ಅಮೆಂಡ್ಮೆಂಟ್ ಆಗ್ತದೆ, ಹೊಸ ಒಂದು ಪಟ್ಟಿ ಬರ್ತದೆ. ಆ ಹೊಸ ಪಟ್ಟಿಯಲ್ಲೂ ಸಹ ನಾವು ಇರ್ತೇವೆ. ಅಂದರೆ ಟೊಕರ್ಕೋಳಿ, ಕೋಳಿಡೋರ್, ಕೋಯಾ, ಕೊಲ್ಚಾ, ಬಿನ್ ಕೋಯಾ ಅಂತಕ್ಕಂಥ ನಮ್ಮ ಸಮುದಾಯದ ಪರ್ಯಾಯ ಪದಗಳು ನಾವು ಎಸ್ ಟಿ ಪಟ್ಟಿಯಲ್ಲಿ ಸೀರಿಯಲ್ ನಂಬರ್ ಇಪ್ಪತ್ತೆರಡರಲ್ಲಿ ಇರ್ತೇವೆ.
ಇಪ್ಪತ್ತ್ ಮೂರರಲ್ಲಿ ಬೇಡ ಮತ್ತು ಬೇಡ ಸಮುದಾಯದವರಿರ್ತಾರೆ. ಆದರೆ ದುರದೃಷ್ಟವಶಾತು ನಮಗೆ ರಾಜಕೀಯ ಮುಂದಾಲೋಚನೆ ಇಲ್ಲದ ಕಾರಣಕ್ಕಾಗಿ, ನಮ್ಮ ಸಮುದಾಯದಲ್ಲಿ ನಾಯಕತ್ವ ಇಲ್ಲದ ಕಾರಣಕ್ಕಾಗಿ ನಾವು ಅದನ್ನು ಬಿಟ್ಟು ಹೋದ ಪದಗಳೆಂದು ನಮ್ಮ ಸಮುದಾಯದ ಇನ್ನುಳಿದ ಪದಗಳನ್ನು ಎಸ್ ಟಿ ಪಟ್ಟಿಗೆ ಸೇರಿಸುವಲ್ಲಿ ವಿಫಲರಾದೀವಿ. ಅದು ಕೋಲಿ, ಕಬ್ಬಲಿಗ, ಬೆಸ್ತ, ಬಾರ್ಕಿ ಪರ್ಯಾಯ ಪದಗಳನ್ನು. ಅದೇ ನಾಯಕ ನಾಯಕರಂತಕ್ಕಂಥ ಬಿಟ್ಟು ಹೋದ ಪದಗಳನ್ನು ಇಟ್ಕೊಂಡು ಬೇಡ ಸಮುದಾಯದವರು ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಸುಗ್ರೀವಾಜ್ಞೆ ಮಾಡ್ಕೊಳ್ತಾರೆ, ನಾವು ಹಿಂದುಳಿತೇವೆ. ಆವಾಗಿನಿಂದ ಇವತ್ತಿನವರೆಗೆ ಮೂವತ್ತು ವರ್ಷ ನಾವು ಹೋರಾಟ ಮಾಡ್ತಾ ಇದ್ದೇವೆ, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ಆದರೆ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಮ್ಮ ನ್ಯಾಯಕ್ಕಾಗಿ ಸರ್ಕಾರದ ಮೇಲೆ ಹಕ್ಕು ಒತ್ತಾಯ ಮಾಡೋದಕ್ಕಾಗಿ ಇದು ನ್ಯಾಯಯುತವಾಗಿದೆ. ಹಿಂದುಳಿದ ವರ್ಗದ ಆಯೋಗಗಳು ಹೇಳಿದ್ದಾರೆ, ಮಂಡಲ್ ಕಮಿಷನರ್ ಇದ್ದಾರೆ. ಮಂಡಲ್ ಕಮಿಷನ್ ಅವರು ಇವರು ಮೀನುಗಾರಿಕೆ ಮಾಡೋದ್ರಿಂದ ಇವರಿಗೆ ಅಸ್ಪೃಶ್ಯತೆ ಗುಣಲಕ್ಷಣಗಳಿದಾವೆ ಅಂತ ಹೇಳಿದ್ದಾರೆ. ಅವರು ಸ್ಪಷ್ಟವಾಗಿ ಉಲ್ಲೇಖ ಕೊಟ್ಟಿದ್ದಾರೆ. ಆದರೂ ಸಹಿತ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಹಾಗೆ ಸರ್ಕಾರದಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಪರ್ಯಾಯ ಪದಗಳು ಇದ್ದರೂ ಸಹಿತ ಬಿಟ್ಟು ಹೋದ ಪರ್ಯಾಯ ಪದಗಳಂತೂ ಸಹ ನಮಗೆ ಸೇರ್ಪಡೆ ಆಗಲು ಅವಕಾಶ ಸಿಗ್ತಾ ಇಲ್ಲ. ಹೀಗಾಗಿ ನಾವು ಈ ಒಂದು ಸಮಾಜದ ಹೋರಾಟವನ್ನು ಒಂದು ಉಗ್ರ ರೂಪಕ್ಕೆ ತೆಗೆದುಕೊಂಡು ಹೋಗಬೇಕಾಗಿದೆ. ಸರ್ಕಾರಕ್ಕೆ ಸಮಾಜದ ಕೋಲಿ, ಕಬ್ಬಲಿಗ, ಬೆಸ್ತ ಸಮಾಜ ಅಂತಕ್ಕಂಥವರ ಶಕ್ತಿ ಏನನ್ನೋದನ್ನು ಅವರಿಗೆ ತೋರಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಪಕ್ಷಾಂತ ಪಕ್ಷಾತೀತವಾಗಿ, ಯಾವುದೇ ಇಲ್ಲಿ ರಾಜಕೀಯ ಇಲ್ಲ, ಸಮಾಜವೇ ನಮಗೆ ಮುಖ್ಯ, ಸಮಾಜಕ್ಕೆ ನ್ಯಾಯ ಕೊಡುವುದೇ ನಮ್ಮದೊಂದು ಮುಖ್ಯ ಆಗಿರೋದ್ರಿಂದ ಬೆಳಗಾವಿ ಇದಕ್ಕೆ ಒಂದು ಮೈಲುಗಲ್ಲು ಆಗ್ಬೇಕು. ಬೆಳಗಾವಿ ಜಿಲ್ಲೆ ಯಾವುದೋ ಎಲ್ಲ ರೀತಿಯಿಂದ ನಾವು ಪ್ರಪ್ರಥಮರಾಗಿ ಸಾಕಷ್ಟು ಸಾಧನೆಗಳು ಮಾಡಿದ್ದೇವೆ. ಅದೇ ರೀತಿ ನಮ್ಮ ಸಮಾಜಕ್ಕೂ ಸಹ ಈ ನಿಟ್ಟಿನಲ್ಲಿ ಅನ್ಯಾಯ ನ್ಯಾಯ ಸಿಕ್ಕರೆ ನಮಗೆ ಇನ್ನೊಂದು ಉತ್ತಮವಾಗಿರ್ತಕ್ಕಂಥ ಒಂದು ಸಾಧನೆ ಆಗ್ತದೆ ಅನ್ನೋ ಉದ್ದೇಶದಿಂದ ಇವತ್ತು ತಮಗೆಲ್ಲರಿಗೆ ಕರೆದಿದ್ದೇವೆ. ತಾವು ದಯವಿಟ್ಟು ಈ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಈ ಒಂದು ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರ ಮತ್ತು ಸಮಾಜದ ಗಮನಕ್ಕೆ ತಂದರೆ ನಮಗೆ ಹೆಚ್ಚು ಒಂದು ಸಹಾಯ ಮಾಡಿದಂತಾಗ್ತದೆ. ಇಡೀ ನಮ್ಮ ಸಮಾಜ ನಿಮಗೆ ಕೃತಜ್ಞವಾಗಿರ್ತದೆ, ನಾವು ನಿಮಗೆ ಚಿರಋಣಿಯಾಗಿರ್ತೇವೆ. ಅದೇ ರೀತಿಯಾಗಿ ನಾಲ್ಕನೇ ತಾರೀಕು ನಡೀತಕ್ಕಂಥ ಬೃಹತ್ ಸಮಾವೇಶಕ್ಕೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಬರ್ತಕ್ಕಂಥ ನಿರೀಕ್ಷೆ ಇದೆ. ದಿವಂಗತ ವಿಠಲ್ ಅರೂರವರ ನೇತೃತ್ವದಲ್ಲಿ ನಾವು ಸುಮಾರು ಕಲಬುರಗಿಯಲ್ಲಿ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಸೇರಿಸಿದ್ದು. ನಾವು ನಾನು ಸಾಮಾನ್ಯ ಕರ್ತನ ಕಾರ್ಯಕರ್ತನಾಗಿ ಆವಾಗ ಕೆಲಸ ಮಾಡ್ತಾ ಇದ್ದೆ, ಇವಾಗಲೂ ಸಾಮಾನ್ಯ ಕರ್ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಗೌರವಾಧ್ಯಕ್ಷನಾಗಿರೋದ್ರಿಂದ ಇವತ್ತು ತಮ್ಮ ಎದುರುಗಡೆ ಕುಳಿತಿದ್ದೇನೆ. ಸಮಾಜದ ಜಿಲ್ಲಾ ಗೌರವಾಧ್ಯಕ್ಷರಿರೋದ್ರಿಂದ ಎಲ್ಲ ನಮ್ಮ ಈ ಸಮಾಜದ ಬಾಂಧವರೊಂದಿಗೆ ಇದು ನಾನು ಇನ್ನೊಮ್ಮೆ ನಮ್ಮ ಸಮಾಜದ ಪರವಾಗಿ ತಮ್ಮಲ್ಲಿ ಮನವರಿಕೆ ಮಾಡ್ಕೊಳ್ತಾ ಒಂದು ಹೆಚ್ಚು ನಮಗೆ ಮುಂದಿನ ದಿನಗಳಲ್ಲಿ ಸಹಕಾರ ಸಹಾಯ ನಿಮ್ಮಿಂದ ಅಪೇಕ್ಷೆ ಪಡುತ್ತಾ ನಾನು ನನ್ನ ಈ ಒಂದು ವಿಷಯ ಇಲ್ಲೇ ಮುಗಿಸ್ತೇನೆ.